ಹಾಯ್ ಹಲೋ ಫ್ರೆಂಡ್ಸ್, ನಾವು ಇವತ್ತು ದ್ಯಾಮಗುಡಿಗೆ ಹೊಂಟೀವಿ. ಯಾಕಂದ್ರೆ ನಮ್ಮ ಮನೆಯವರೆಲ್ಲ ದೀಡ್ ನಮಸ್ಕಾರ ಆಗತ್ತಾರ. ಓಯ್ ಹಾಯ್, ಈಕಿ ನಮ್ಮ ತಂಗಿ, ನಮ್ಮ ಕಾಕನ ಮಗಳ. ಈಕಿನೇ ವಿಡಿಯೋ ಮಾಡ್ತಾಳ, ನೋಡಿರ್ಬೋದು ಆಲ್ಮೋಸ್ಟ್. ಇವಳು ನಮ್ಮ ಅಕ್ಕನ ಮಗಳ, ಓದ್ತಿದ್ದಾಳ. ಈಕಿ ಅಂದ್ರೆ ನಮ್ಮ ಅಕ್ಕ ನೋಡಿರಿ. ಇದು ಅಂದ್ರೆ ನಮ್ಮ ಮನೆ ಬಂಗಾರಿ. ಇವ್ರ ನಮ್ಮ ಮಾವ, ಇವ್ರ ನಮ್ಮ ಅಪ್ಪಾಜಿ. ಈಗ ನಾವು ಗುಡಿಗೆ ಹೋಗಕತ್ತೀವಿ. ನೆಕ್ಸ್ಟ್ ಏನೇನಾಗತ್ತೆ ಅಂತ ತೋರಿಸ್ತೀನಿ. ದೀಡ್ ನಮಸ್ಕಾರ ನೀ ಹಾಕ್ತಿ. ಈಕಿ ದೀಡ್ ನಮಸ್ಕಾರ ಆಗತ್ತೆ ನೋಡ್ರಿ.
ನೋಡ್ರಿ, ಇಲ್ಲಿ ನಮ್ಮ ಚಿಕ್ಕಮ್ಮ ಪೂಜೆ ಮಾಡ್ತಿದ್ದಾರೆ. ಇವ್ರು ನಮ್ಮ ಚಿಕ್ಕಮ್ಮ ಪೂಜೆ ಮಾಡ್ತಿದ್ದಾರೆ.
ಏನವ್ವ ಇದ?
ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬಿಸಿ ಇದ್ದಾರೆ.
ಹಂಗಾರಿನ ರೆಡಿ ಆಗೀವಿ. ರೇ ಬಾರು ಬರಾಕ್ ಕುಂತ ಇಲ್ಲ, ಇವ್ರು ಪೂಜೆ ಮಾಡಕ್ ಕುಂತಾರ. ಈಗ ನಿಂತಾಳ ಈಕಿ ನಮ್ಮ ತಂಗಿ, ನಮ್ಮ ಕಾಕನ ಮಗಳು ಈಕಿ. ಅವ್ರ ಅವ್ವ ಈಕಿ, ತರುಣ್ಯರ ಅವ್ವ ಈಕಿ, ತರುಣ್ಯರ ಅಪ್ಪಾಜಿ.
ತರುಣರ ಅಪ್ಪಾಜಿ ಏನ್ ಮಾಡ್ದೈತಿ?
ಇವರ ನಮ್ಮ ಪಾರು, ಇವ್ರ ಅಕ್ಕ, ಅವ್ರ ಅಕ್ಕನ ಗಂಡ ಇವ್ರು. ಇವ್ರ ಮಗಳು ನಮ್ಮ ತಾರುಣ್ಯ. ಏನ ಏನೇನ ಏನ?
ನಾ ಇಲ್ಲಿದ್ರ ಹೆಂಗ ಆಕೈತಿ ಇಷ್ಟರೊಳಗ ಅನ್ನೆ, ನೀ ಇಲ್ಲಿದ್ರ ಭಾಳ ಬೇಜಾರಾಕೈತೆ ಎಲ್ಲ.
ಅಯ್ಯೋ ಅಯ್ಯೋ. ಇವ ನಮ್ ಟೀಮ್ ಹೀರೋ ನೋಡ್ರಿ. ಏ, ಇವ ಬಂದ್ರ ಜಾತ್ರೆ ಅಷ್ಟ್ಯಾಕ್ ನಾಚ್ಕೊಂತೀವಪ್ಪ? ನೀ ಬಂದ್ರ ನಮ್ ಜಾತ್ರೆ. ಇವನ ನಮ್ ಟೀಮ್ ಹೀರೋ ನೋಡ್ರಿಪ್ಪ. ಇವನಿದ್ರ ನಮಗ್ ಜಾತ್ರೆ ಮಸ್ತ್ ಮಜಾ ಆಕೈತಿ. ನಮ್ಮ ಮಾಮನ್ ಮಗ ಮುತ್ತುರಾಜ ಅಂತ ಹೇಳಿ. ಇವೆಲ್ಲ ನಮ್ ಫ್ರೆಂಡ್.
ಏನ್ ಹಚ್ಕೊಂಡಿಲ್ಲ ಆಕಿ ಹುಂಬ ನೋಡಿದ್ರೆ ಗೊತ್ತಾಗ ಸಣ್ಣ.
ಎಲ್ಲ ಅವ್ರವ್ರ ಹೊಂಟೇವ್ರಿ ಫ್ರೆಂಡ್ಸ್. ಬಿಸಿಲು ಭಾಳ ಅಂದ್ರ ಭಾಳ ಐತಿ.
ಮತ್ತೆ ಈ ವರ್ಷ ಕಾರ್ ಕೊಡಿಸಿ ಜಾತ್ರೆಗೆ. Car car.
Ice cream, ice cream. ಓಯ್.
ಆಮೇಲೆ ವಾಯ್ಸ್ ಕೊಡ್ತೀಯಾ?
ವಾ.
ಇಡಿ ಇವಾಗ ವಿಡಿಯೋ ಮಾಡು. ಅಲ್ಲಿ ಒತ್ತಿ ನೋಡು ನೀನು ಮತ್ತೆ.
ಉದಾ ಉದಾ ದ್ಯಾಮವ್ವ ನೀನ್ ನಾಲ್ಕು ಉದಾ ಉದಾ.
ಯಾಕೆ ನೀರೇನು ಜಗ್ಗದವ?
ಉದಾ.
ಕಾಶಮ್ಮ, ಇಲ್ಲಿಂದನೇ ಮಾಡ್ಬೇಕು.
ಸಾಕ್ ಬಿಡಿ, ಭಾಳ ಅಡ್ಗೆ ಬಿಟ್ಟಿಲ್ಲ ಅನ್ನೆ ಮತ್ತೆ ಹ್ಞೂ ಅನ್ನ ಮತ್ತೆ ವರ್ಷ ವರ್ಷ ನೀವ ಬರ್ರಿ ಅನ್ನೆ ಹ್ಞೂ ಬಾ ಅಂತಾನ. ಅಷ್ಟು ಚಂದ ಕೇಳಿದ್ನ ಮತ್ತೆ ವರ್ಷ ವರ್ಷ ನೀವ ಬರ್ರಿ ಅನ್ನೆ. ನಾನು ಎಂತ ಚಂದ
ಹೋಗ್ತಾ ಇದೀವಿ ಅಂತಂದು.
ಫಸ್ಟ್ನೇ ದಿನದ ಜಾತ್ರೆ ಮುಗೀತ್ರಿ. ನಾವ್ ದೀಡ್ ನಮಸ್ಕಾರ ಹಾಕಿ ಮನೆಗೆ ಹೊಂಟ್ವಿ. ಆಯ್ ರಾಜ, ಮುತ್ತು ರಾಜ, ಈಗ ಮನೆಗೆ ಹೊಂಟ್ವಿ ನಾವು. ಮತ್ತೆ ನಾಳೆ ನೆಕ್ಸ್ಟ್ ಡೇ
ಇನ್ನು ರಾತ್ರಿ ಐತಿ ಅಂತ ಹೇಳ.
ಮತ್ ರಾತ್ರಿ ಐತಿ ದ್ಯಾಮ ನೋಡಕ್ ಬರೋದೆ.
ಬಾಯ್.
ಬರ್ರಿ.
ಮತ್ತೆ ಇದ್ದಿದ್ದಿಲ್ಲ, ಇಲ್ಲ ಅವನ ಅಂದ ಇಲ್ಲ ಅಂದೆ. ಹೌದಾ? ಇದ್ದಿದ್ದಿಲ್ಲ. ನಾವು ಇಲ್ಲಿ ನೀರಿದ ಅಲ್ಲಿ ಕುಂದ್ರಸಿ ನೀರ್.
ನಾಳೆ ದ್ಯಾಮವ್ವ ಇಲ್ಲೇ ಕುಂದ್ರಿಸ್ತಾರ.
ಡೆಕೋರೇಟ್ ಚಲೋ ಮಾಡ್ಯಾರ ಬಿಡ್ಲೆ.
ಹಾ,
ಕಷ್ಟಪಡ್ತಿದ್ದಾಳೆ.
ನೋಡ್ರಿ, ನಾವು ದೀಡ್ ನಮಸ್ಕಾರ ಹಾಕಿ ಮನೆಗೆ ಹೊಂಟ್ವಿ. ನೋಡ್ರಿ, ನಮ್ ತಂಗಿ ದೀಡ್ ನಮಸ್ಕಾರ ಹಾಕಿ ಬ್ಯಾಗಿಗೆ ಬಾರ್ಸ್ಕೊಂತ ಬಾ, ಬಾರ್ಸ್ಕೊಂತ ಬಾರೆ ಕಮಿಷನ್.
ಎಲ್ಲಾನು ಕೊಟ್ಟು, ಎಲ್ಲಾನು ನನ್ನ ಕೈಲೇ ಕೊಟ್ಟು ಎಲ್ಲ ಮುಂದಕ್ಕೆ ಹೋಗಿದ್ದಾರೆ.
ಮತ್ತ ನಾಳೆ ದ್ಯಾಮವ್ವನ್ ಕುಂದ್ರಿಸ್ತಾರ. ಇವಾಗ ನೋಡಿದ್ವಲ್ಲ ಚೌತ್ ಮನಿ,
ವಿಡಿಯೋ ನೋಡ್ತಿದ್ದಾರೆ ನೋಡಿ ಇವರು.
ಚೌತ್ ಮನಿ ತೋರ್ಸಿದ್ನಲ್ಲ, ಅಲ್ಲಿ ನಾಳೆ ದ್ಯಾಮವ್ವನ್ ಕುಂದ್ರಿಸ್ತಾರ.
ಸೊ ಉತ್ತರ ಕರ್ನಾಟಕದ ಫೇಮಸ್ ಹಬ್ಬ ಇದು, ಜಾತ್ರೆ ಇದು. ಹೋಗು ದ್ಯಾಮವ್ವನ
ಉತ್ತರ ಕರ್ನಾಟಕ ಜಾತ್ರೆ ಒಳಗ ಹಾವನೂರ್ ದ್ಯಾಮವ್ವನ್ ಜಾತ್ರೆ ಒಂದಂತ ನಾ ಮುಂಚೆ ವಿಡಿಯೋದಾಗ ಹೇಳಿದ್ದೆ. ಈಗ ಹೇಳ್ತೇನೆ ನೋಡ್ರಿ.
ದ್ಯಾಮವ್ವ
ದ್ಯಾಮವ್ವ ನಿನ್ನ ನಾಲ್ಕು ಉದಾ ಉದಾ. ನೋಡ್ರಿ, ನಮ್ಮ ಮಾಮಮ್ಮ ಕಬ್ಬಿನ ಹಾಲು ಕುಡಿಸ್ತಾನ. ವಾವ್, ಐಸ್ ಕ್ರೀಮ್ ಯಾರಿಗೆ? ಎಲ್ಲಾರ್ಗು. ದೊಡ್ಡ ಮನ್ಸು ಮಾಡ ಐಸ್ ಕೊಡ್ಸಾಕುಂತಾನ ಎಲ್ಲಾರ್ಗು. ಇಲ್ಲ, ಎಲ್ಲ ಕೊಡಿಸ್.
ಕಬ್ಬಿನ ಕುಡಿದ್ರೆ ಆಗ್ತಿತ್ತಲ್ಲ.
ನಾ ಇದ್ದೇ ತಿಂದೆ ಮತ್ತೆ ಬಾರು ಕುಲ್ಪಿ ತಿಂದ ತಣ್ಣಗಾತು ದೇಹ.
ಫುಲ್ ಒಪ್ಪತ್ತಿದ್ದೆ ನಾನು, ಇದು ತಿಂದಿದ್ದು ಸ್ವಲ್ಪ ಸಮಾಧಾನ ಆಯ್ತು.
ಇವ್ರ 5 ದಿನ ಒಪ್ಪತ್ ಮಾಡ್ತಾರ ದ್ಯಾಮವ್ಗ, ಹೌದಿಲ್ಲ? ನಮ್ಮೂರ್ ದ್ಯಾಮವ್ಗ. ಏನೇ ಏನ್
ಸೊ ಕಬ್ಬಿನ ಹಾಲು ತುಂಬಾ ಚೆನ್ನಾಗಿದೆ,
ಹೇಳ,
ಕಬ್ಬಿನ ಹಾಲು ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ ಕಬ್ಬಿನ ಹಾಲು. ಇಲ್ಲಿ ದಾಣಿ ಮಂಡಕ್ಕಿ
ಈ ಬಿಸ್ಲಿಗೆ ಕಬ್ಬಿನ ಹಾಲು ಕುಡಿಯಾಕತ್ತೀವಿ. ಮ್ಯಾನೇಜ್ಮೆಂಟ್ ಎಲ್ಲ ಇವ್ರದಾರಿ ನೋಡ್ರಿ.
ಸಾಕಾತಪ್ಪ. ಹಾಯ್ ಹಾಯ್ ಮಾಡು. ಯಾರ್ದಿದು? ಕಾಶು ಚಿಕ್ಕಿ ಫೋನ್. ಯಾರ್ದಿದು? ಕಾಶು ಚಿಕ್ಕಿ ಫೋನು. ಬೆಳಗ್ಗೆದೆಲ್ಲ ಮುಗೀತು, ನೈಟ್ ಆಗಿದೆ. ನೈಟ್ Kaveri ಏನ್ ಮಾಡ್ತಿದ್ದಾಳೆ ಅಂತ ನೋಡೋಣ ಬನ್ನಿ. ಬಾ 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 ಬಾ.
ಹಾಯ್,
ಏನ್ ಸ್ಪೆಷಲ್? ಏನ್ ಮಾಡ್ತಿದೀಯಾ? ಘಾಟ
ಸೌತಿಕಾಯಿ ಪಲ್ಯ
ನೀನ್ ಮಾಡ್ತಿದೀಯಾ?
ನೋಡಿ.
ಸ್ಪೆಷಲ್ ಹೆಂಗಿದೆ? ಅಡ್ಡ ಬರ್ತಾನೆ ಇಲ್ಲ.
ಕಟ್ ಮಾಡಿ ಕಟ್ ಮಾಡಿ.
ಸೌತೆಕಾಯಿ ಪಲ್ಯ.
ಸೌತಿಕಾಯಿ ಪಲ್ಯ, ಇದು ರೈಸ, ಸಾಂಬಾರ, ಪಲ್ಯ.
ಹಾ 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 ಎಲ್ಲ ನೀನೇ ಮಾಡಿರೋದಾ? ತಿಂದರ್ಗತಿ ಮುಗೀತು, ಅದೋಗತಿ.
ಏಯ್, ಚಲೋ ಆಗೈತಿ ಕೇಳ, ಮುಂಜಾನೆಯಿಂದ ಮಾಡೇನಿ.
ಹಲೋ, ಅಡ್ಗೆ ಮಾಡ್ತಿದ್ದಾಳೆ, ವಿಡಿಯೋ.
ಓಯ್.
ನಾನ್
ಇದಾದ್ಮೇಲೆ ಮತ್ತೇನ್ ಮಾಡ್ಬೇಕಂತಿದ್ಯಾ?
ಇದು ಅಡ್ಗೆ ಮಾಡಿ ಊಟ ಮಾಡಿ.
ಇಷ್ಟೆಲ್ಲ ಮಾಡ್ತೀಯಾ ನೀನು?
ಗೊತ್ತಿಲ್ಲ ನಿಂಗೆ?
ಗೊತ್ತು ಗೊತ್ತು ಗೊತ್ತು.
ಜಾತ್ರೆ ಐತ್ರಿ, ಅಡ್ಗೆ ಮಾಡಾಕತ್ತೀವಿ.
ಹ್ಮ್ ಹ್ಮ್
ಅಡ್ಗೆ ಮಾಡಿ ಇವತ್ತ ಜಸ್ಟ್ ಅಂದ್ರೆ ಒಂದನೇ ದಿನ ಜಾತ್ರೆ ಅಲ್ಲ, ಸ್ವಲ್ಪ ಅಡ್ಗೆ ಇರ್ತೈತಿ. ನಾಳೆ ಎರಡನೇ ದಿನ ಜಾತ್ರೆ ಅಲ್ಲ, ನಾಳೆ ಭಾಳ ಅಡ್ಗೆ ಇರ್ತೈತ್ರಿ. ಸ್ವೀಟ್, ಕಡುಬು ಆ ಟೈಪ್ ಏನ ಇರ್ತೈತಿ.
ನಾವೆಲ್ಲ ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತೀವಿ, ಆಯ್ತಾ? ನೋಡೋಣ, ಇವಳು ಅಡುಗೆ ಮಾಡ್ತಾಳೆ. ಟೇಸ್ಟ್ ಮಾಡಿ ಎಲ್ಲನೂ ಹೆಂಗಿದೆ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಹಾಯ್ ಫ್ರೆಂಡ್ಸ, ಊಟ ಮಾಡಿದ್ವಿ. ಅಡಿಗೆ ಹೆಂಗಾಗಿತ್ತು?
ಸೂಪರ್ ಆಗಾಗಿತ್ತು.
ಅಡಿಗೆ ಅಂತ ಮಸ್ತ್ ಆಗಿತ್ರಿ. ಊಟ ಮಾಡಿದ್ವಿ. ಮತ್ತು ಇವತ್ತು ಒಂದನೇ ದಿನ ಜಾತ್ರೆ ಮುಗುತ್ತೆ, ನಾಳೆ ಎರಡನೇ ದಿನ
ಈ ಒಂದ್ ನಿಮಿಷ ನಿಮಿಷ, ಇಲ್ಲಿ ನೋಡ್ರಿ, ಇಲ್ಲಿ ಅಡ್ಗೆ ಮಾಡಕ್ ಹೋಗಿ ಕೈ ಸುಟ್ಕೊಂಡಿದ್ದಾಳೆ.
ಕುಕ್ಕರ್ ಬಡಿಸ್ಕೊಂಡೆ ನೋಡ್ರಿಪ್ಪ, ಕೈ ಸುಟ್ಟೈತಿ ಸ್ವಲ್ಪ.
ಎಂತ ಗಾಯ ಹೋಗಿದೆ.
ಪೇಸ್ಟ್ ಹಚ್ಕೊಂಡೇನ್ರಿ. ಪೇಸ್ಟ್ ಹಚ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಕೈತಿ ಅಂತ ಹೇಳಿ ಭಾಳ ಉರಿ ಆಗತ್ತಿತ್ತು. ಮತ್ತು ನೆಕ್ಸ್ಟ್ ಡೇ ಏನು ಜಾತ್ರೆ ಏನು ಅಂತಂದು ನಾಳೆ ನಿಮ್ಗೆ ತೋರಿಸ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಂದಿಗೆ ನಾನು ನಿಮ್ಮ ಮುಂದಿಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ.
Take care, good night, love you.
Take care, good night, love you all.